ಏ ದೋಸ್ತ, ಏ ಹುಲಿ, ಹಾ ಯವ್ವ ಬೇ, ಈ ಸಲ ಕಪ್ ನಮ್ದ ಹಂಗೇಳಿ ನಿನ್ ಸೋಲ್ಸಿಟ್ಟಿವಿ. ಯವ್ವ ಬೇ, ನಾನ್ ಚಡಚಣ ಊರಿಗೆ ಬಂದೀನಿ ಬೇ.
ನಾನು ಕೂಡು ಕೇಳಿ ಹೇಳ್ತೇನೆ, ಹನುಮಂತಣ್ಣ ಯಾವಾಗಲೂ ಕೂಡ ಅವು ಒರಿಜಿನಾಲಿಟಿನೇ. ಯಾವಾಗಲೂ ಕೂಡ ಇಷ್ಟು ದೊಡ್ಡ ವ್ಯಕ್ತಿ, ಇಡೀ ರಾಜ್ಯ ಇಡೀ ದೇಶನೇ ಅವನ ಕಡೆ ತಿರುಗಿ ನೋಡುವಂಗೆ ಮಾಡಿದ್ರು ಕೂಡ ಅದೇ ಒಂದು ಲುಂಗಿ, ಅದೇ ಒಂದು ಶರ್ಟ್ ಹಾಕೊಂಡು, ಅದೇ ಮುಗ್ಧತೆಯಿಂದ, ಅದೇ ಸರಳತೆಯ ಸಾಹುಕಾರನಾಗಿ, ಹೃದಯವಂತನಾಗಿ, ಒಂದು ಮಗುವಿನ ಮನಸ್ಸುಳ್ಳಂತಹ ವ್ಯಕ್ತಿ ಯಾರಾದರೂ ಅದರಂದ್ರ ನಮ್ಮ ಹನುಮಂತ ಲಮಾಣಿಯವರು. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ. ಬಹಳ ನಾನು ಇನ್ನೊಂದು ಬಿಗ್ ಬಾಸ್ ನೋಡೋದಿಲ್ಲ ನಾ ಹೆಚ್ಚು ಕಡಿಮೆ. ನೀ ಅದಿ ಅಂತ ತಿಳ್ಕೊಂಡು ಬಿಗ್ ಬಾಸ್ ನಾನಲ್ಲ, ಬಹುತೇಕವಾಗಿ ನಮ್ಮ ಇಡೀ ಕರ್ನಾಟಕವೇ ನೋಡುವಂಗ ಮಾಡಿ ಒಂದು ಕರ್ನಾಟಕದೊಳಗೆ ಯಾವ್ದಾದ್ರು ಒಂದು ಟೆಲಿವಿಷನ್ ಹೈಯೆಸ್ಟ್ TRP ಬಂದೈತಂದ್ರ ಅದಕ್ಕೆ ಮೂಲ ಕಾರಣ ನಮ್ಮ ಹನುಮಂತ ಲಮಾಣಿ ಅವರು. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. Thank you. ಅದಕ್ಕೆ ಕಾರಣ ನೀವೆಲ್ಲ ಪ್ರತಿಯೊಬ್ಬರು ನೋಡಿದಿರಿ, ಬೆಳೆಸಿದಿರಿ, ಹರಿಸಿದಿರಿ. ಇದಕ್ಕಿಂತ ದೊಡ್ಡದು ಹೇಳೋಕ್ಕಾಗಲ್ಲ ಅಣ್ಣಾಜಿ. ಬಹಳ ಖುಷಿ ಆಗುತ್ತೆ. ಅಲ್ಲಿನ ಹೆಂಗ ಅದಿದಿ, ಹೊರಗುನು ಹೆಂಗ ಅದಿದಿ, ನೀನು ಒರಿಜಿನಾಲಿಟಿ ಭಾಳ ಜನ. ಆಕ್ಚುಲಿ ಮೊದಲು ನಮ್ಮ ಕಲಾಸಿಂಚನ ತಂಡಕ್ಕೆ ಬರುವಾಗ ಭಾಳ ಜನ ನನಗೆ ಏನಂತಿದ್ರು ಅಂದ್ರೆ, ಇಲ್ಲ ಗೋಪಾಲಣ್ಣ ಅವ್ರು ನಾಟಕ ಮಾಡ್ತಾರ ಅಂತ ಅನ್ಸಕತ್ತೈತೆ ನಮಗೆ, ವೇದಿಕೆ ಮೇಲೆ ಭಾಳ ಒಂಥರ ಮುಗ್ಧ ತರ ಮಾಡೋದು ಹಿಂಗ ಅಂತ ಗೊತ್ತಾಗ್ತಿತ್ತು. ಬಟ್ ಬಿಗ್ ಬಾಸ್ ಅನ್ನೋದು ರಿಯಾಲಿಟಿಯನ್ನ ಇಡೀ ಕರ್ನಾಟಕಕ್ಕೆ ತೋರಿಸಿಕೊಟ್ಟಾಗ ಹನುಮಂತಣ್ಣ ನಾಟಕ ಆಗ್ಲಿ ಅವನು ಯಾವುದೇ ತರ ಮಾಡ್ತಕ್ಕಂಥದ್ದಲ್ಲ, ಇರೋದನ್ನ ಇರೋದನ್ನ ತೋರಿಸಿರುವಂತಹ ಕನ್ನಡದ ಏಕೈಕ ಕನ್ನಡಿಗ. Thank you, thank you Annaji, thank you, ಧನ್ಯವಾದಗಳು. ಮತ್ತೆ ನಾನು
ಇದನ್ನ ಹೇಳಕ್ಕೆ ಎಷ್ಟು ದಿನ ಭಯಪಟ್ಟು ಮಾಡಿದ್ದಿ?
ಒಂದು
Thank you, ಧನ್ಯವಾದ.
ಇಲ್ಲ, ಇರೋದೆಲ್ಲ ಹೇಳೋದು. ಹೇಳಿ ಸರ್.
ಇದನ್ನಂತ ಹನುಮಂತ್ ಲಮಾಣಿ ಅವರಿಗೆ ಲಕ್ಷ್ಮೀ ದೇವಸ್ಥಾನ ಕಮಿಟಿಯ ವತಿಯಿಂದ ಆತ್ಮೀಯ ಸನ್ಮಾನ. ಚಂದುಗೌಡ್ ಬಾಬುಗೌಡ್ ಪಾಟೀಲ್ ಅವರು ಹಾಗೂ ಎಲ್ಲ ಮಹನೀಯರಿಂದ ಆತ್ಮೀಯ ಸನ್ಮಾನ. ಅಶೋಕ್ ಬೆರದರ್ ಹತ್ತಳ್ಳಿ ಯುವ ಮುಖಂಡರು ಈ ಒಂದು ಕಾರ್ಯಕ್ರಮಕ್ಕೆ 5,000 ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಅದೇ ರೀತಿ ಶ್ರೀ ಸಂಜೀವ್ ಐಹೊಳ್ಳಿ ಅವರು ಬಿಜೆಪಿ ಮುಖಂಡರು 5,000 ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಶ್ರೀ ರಾಜೇಂದ್ರ ಮುತ್ತಿನ್ ಇವರು ಸಹ 5,000 ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಶ್ರೀ ಡಾಕ್ಟರ್ ದೇವಾನಂದ್ ಚವ್ಹಾಣ್ ಅವರು 5,000 ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಶ್ರೀ ಬಾಬುಗೌಡ್ ಪಾಟೀಲ್ ಅವರು 11,000 ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಶ್ರೀ ಶಾಂತಗೌಡ್ ಬಿರಾದಾರ್ ಸಿಮೆಂಟ್ ಮಾಲೀಕರು 5,000 ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಶ್ರೀ ಮಹಾದೇವ್ ಬಿ ಬಿರಾದಾರ್ ಪುಣೆ 5,001 ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಶ್ರೀ ಯಮೋ ಹಿರೇಕುರ್ಬಾರ್ ಮುಖಂಡರು ಇವರು ಸಹ 1,001 ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಶ್ರೀ ಶಂಕರ್ ಬುದ್ದಪ್ಪ ಕಾಂಬ್ಳೆ ಭಾರತ್ ಗ್ಯಾಸ್ನ ಏಜೆಂಟರು 500 ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಈ ಎಲ್ಲ ಮಹನೀಯರಿಗೆ ಲಕ್ಷ್ಮೀ ದೇವಸ್ಥಾನ ಕಮಿಟಿ ಹೃತ್ಪೂರ್ವಕ ಅಭಿನಂದನೆಗಳು.
Okay, thank you, ಧನ್ಯವಾದಗಳು ಸನ್ಮಾನ ಮಾಡಿರುವಂತ ಎಲ್ಲ ಮಹನೀಯರಿಗೆ. ಜೊತೆಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಏನು ಸರ್ ಸನ್ಮಾನ ಮಾಡೋರು ಏನು ಇದರಿಲ್ಲ, ನೀವೆಲ್ಲ ಸ್ವಲ್ಪ ನಮಗ ಕಾರ್ಯಕ್ರಮ ಮಧ್ಯದಲ್ಲಿ ಬೇಡ ಅಂತ ಅನ್ಕೋತೀನಿ ನಾನು.
ಬೇಗ ಶಿರಡೋಣದ ಯುವಕರು ಹನುಮಂತ ಲಮಾಣಿಯವರ ಚಿತ್ರವನ್ನು ಬಿಡಿಸಿದ್ದಾರೆ ತಮ್ಮ ಕೈಯಿಂದ. ಅದನ್ನು ಹನುಮಂತ ಲಮಾಣಿಯವರು ನೀಡ್ತಾ ಇದ್ದಾರೆ. ಬೇಗನೆ.
ನೀವು ಸಿಂಗರ್ ಅಲ್ಲ, ಫೋಟೋಗ್ರಾಫರ್. ತಡಿ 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 ವಿಜು, ಒಂದೇ ನಿಮಿಷ ರೀ. ದಯವಿಟ್ಟು ಕಮಿಟಿಯವರು ವಿನಂತಿ ಸರ್, ಪ್ಲೀಸ್. ಆ ಕಾರ್ಯಕ್ರಮದ ಮಧ್ಯದಲ್ಲಿ ಇಲ್ಲ, ನಿಮ್ಗೆ ಸನ್ಮಾನ ಮಾಡಕ್ ಬೇಡ ನಂಗಿಲ್ಲ, ಅಭಿಮಾನಕ್ಕೆ ನಾವು ಚಿರಋಣಿ. ಆದ್ರೆ ಕಾರ್ಯಕ್ರಮದ ಒಂದು ವ್ಯವಸ್ಥೆ ಚಂದ ಹೊಂಟಿರ್ತೈತಿ, ಮಧ್ಯದಲ್ಲಿ ಬೇಡ, ಒಮ್ಮೆಲೆ ಬಿಟ್ಟು ಬಿಡ್ತೀನಿ, ಒಮ್ಮೆಲೆ ಬಂದ್ ಮಾಡಿ ಒಮ್ಮೆಲೆ ಕ್ಲಿಯರ್ ಮಾಡಿಬಿಡಕಂತ್ರಿ. ಅದು ಕಮಿಟಿ ಪರ್ಮಿಷನ್ ಇದ್ರೆ ಮಾತ್ರ, ಉಳ್ಕಿದ್ರೆ ಯಾರು ಬರಂಗಿಲ್ಲ ವೇದಿಕೆ ಮೇಲೆ. ಈಗ ವೇದಿಕೆ ಮೇಲೆ ಒಂದು ಕಲರ್ಫುಲ್ ಆಗಿರುವಂತ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ. ನಮ್ಮ VK dance academy Mahalingpur ಬಳಗದವರೆಲ್ಲರೂ ಸೇರ್ಕೊಂಡು ಬಹಳ ವಿಶೇಷವಾಗಿರುವಂತ ಒಂದು ಡ್ಯಾನ್ಸ್ ಗ್ರೂಪ್ ಈಗ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದ್ದಾರೆ. ಒಂದ್ಸಲ ವಿಶೇಷವಾದಂತಹ ದೇವರ ನಾಮಸ್ಮರಣೆಯ ಒಂದು ಗ್ರೂಪ್ ಡ್ಯಾನ್ಸ್ ಇರುತ್ತೆ, ಈಗ ವೇದಿಕೆ ಮೇಲೆ ತೆಗೆದುಕೊಂಡು ಬರ್ತಾ ಇದೆ, ನೋಡಿ ಎಂಜಾಯ್ ಮಾಡಿ. ಇದು ಕಲಾ ಸಿಂಚನ ಮೆಲೋಡೀಸ್ ತಂಡದ ಒಂದು ಕಾರ್ಯಕ್ರಮದೊಳಗ ಈಗ ಪಾಂಡುರಂಗ ವಿಠಲನ ಬಗ್ಗೆ ಬಹಳ ವಿಶೇಷವಾಗಿರುವಂತಹ ಒಂದು ನೃತ್ಯ ಇದು. ನೀವು ನೋಡಿರ್ತೀರಿ ನಮ್ಮ ಕಲಾಸಿಂಚನ ತಂಡದ ವಿಡಿಯೋಗಳಲ್ಲಿ ಸಾಕಷ್ಟು ವಿಶೇಷವಾದಂತಹ ಒಂದು ನೃತ್ಯ ಇದು. ಬಹಳ ಮೆಚ್ಚುವಂತ ನೃತ್ಯ, ಜೊತೆಗೆ ಬಹಳ ಹೃದಯ ಸ್ಪರ್ಶಿಯಾಗುವಂತಹ ದೃಶ್ಯಗಳನ್ನು ಕೂಡ ತೆಗೆದುಕೊಂಡು ಬರ್ತಾರೆ ಈ ಗ್ರೂಪ್ನವರು. ಸೊ ನಮ್ಮ VK dance academy Mahalingpur. Okay, ರೆಡಿನಾ? ಇದು ಈಗ ಹನುಮಂತಣ್ಣ ಹಾಡಿದಂತ ಒಂದು ವಿಡಿಯೋನ ನಮ್ಮ ಗೋಪಾಲ್ ಇಂಚಗೇರಿ ಯೂಟ್ಯೂಬ್ ಚಾನೆಲ್ಗೆ ಅಪ್ಲೋಡ್ ಮಾಡಿದ್ದೇವೆ. ಜಸ್ಟ್ ಅಪ್ಲೋಡ್ ಆಗ್ತಾ ಇದೆ. ಸೊ ಆದ ತಕ್ಷಣ ನೀವೆಲ್ಲರೂ ಅಲ್ಲೇ ಕುತ್ಕೊಂಡಲ್ಲೇ ಯಾವ್ಯಾವ ಹಾಡುಗಳು ಕೇಳ್ಬೇಕಂತೀರಿ, ಹನುಮಂತಣ್ಣನ ಯಾವ ಹಾಡುಗಳು ಜಾಸ್ತಿ ಬೇಕು ನಿಮ್ಗ, ಆಮೇಲೆ ದಿಯಾ ಹೆಗಡೆ ಅವರು ಯಾವ ಹಾಡುಗಳು ಬೇಕು, ಆಮೇಲೆ ನಮ್ಮ ಗಿಡ್ಡಿ ಗಿಣಿ ಕೇಳ್ತಿ ತೃಪ್ತಿ ಧಾರವಾಡ ಯಾವ್ಯಾವ ಹಾಡುಗಳು ಬೇಕಲ್ಲ, ಸೊ ಖಂಡಿತವಾಗಿ ಅಲ್ಲೇ ಕುತ್ಕೊಂಡು ನೋಡ್ತೀವಿ, ಆ ಹಾಡುಗಳನ್ನ ನಿಮ್ಗೆ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತೀನಿ. ರೆಡಿನಾ?
ಹಾಡೋಣ.
ಏ ದೋಸ್ತ, ಏ ಹುಲಿ, ಯವ್ವ ಬೇ, ಈ ಸಲ ಕಪ್ ನಮ್ದ. ಹಂಗ ಹೇಳಿ ನಿನ್ ಸೋಲ್ಸಿಟ್ಟಿವಿ. ಹಂಗಲ್ಲೇ ಅಲ್ಲಿ ಯಾದಾಗ ಎದಕ್ಕೆ ನಿನ್ನೆ.
ಎಲ್ಲ ಎಷ್ಟು ಸಲ ಸೋತ್ರು ಕೂಡ ಯಾವಾಗ್ಲೂ ಕೂಡ RCB ಯಾವತ್ತಿಗೂ ಬಿಟ್ಟು ಕೊಡಂಗಿಲ್ಲ ನಾವು. ಈ ಸಲ ಕಪ್ಪು ಆಗಿದ್ದಾಗಲ್ಲ, ಎಷ್ಟು ವರ್ಷ ಆದ್ರೂ ಕಪ್ ಮಾತ್ರ ಬಿಡಂಗಿಲ್ಲ ನಾವು. ಅಣ್ಣ, ನನಗೊಂದು ಆಸೆ, ಏನಿಲ್ಲ, ಈಗ ಹೆಂಗ ನೀವು ಟಿವಿ ಒಳಗ ಈ ಸಲ ಕಪ್ ನಂದೇ ಅಂತ ಹೇಳಿದಲ್ಲ, ಹಂಗ ಈಗ ಚಡ್ಚಣಕ್ ಬಂದಿರಲ್ಲ, ಅವಾಗ ಒಂದು ಸಂದೇಶ ಅವಾಗ ಹೋದ್ರೆ ಹೇಳಿ ಇಲ್ಲಿಗೆ ಬಂದೀನಂತ ಹೇಳ್ಬಿಟ್ರೆ ನಮ್ಮ ಜನ ಎಷ್ಟು ಖುಷಿ ಆಗ್ಲಿಕ್ಕಿಲ್ಲಲ್ಲ. ಹಾ, ರೆಡಿನಾ ಎಲ್ಲರೂ? ಹಾ, ಬಿಳಿ ಬಿಳಿ ಬಿಳಿ. ಅಲ್ಲೇ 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 ಕಲಾವಿದ್ರು ಉಟ್ಕೊಂಡ್ಬಿಡ್ತಾರೆ ಜಲ್ದಿ ಜಲ್ದಿ. ಹಾ,
ಯವ್ವ ಬೇ, ನಾನ್ ಚಡಚಣ ಊರಿಗೆ ಬಂದೀನಿ ಬೇ. Thank you, ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ನಂದೈತಿ.
ಶುರು.
ಬಿಗ್ ಬಾಸ್ ವಿನ್ನರ್, ಜನ ಮೆಚ್ಚಿದ ಅತ್ಯದ್ಭುತವಾಗಿರುವಂಥ ಗಾಯಕರು, ಮುಗ್ಧ ಮನುಷ್ಯನ ಖ್ಯಾತ ಗಾಯಕ ಹಸನ್ಮುಖಿ, ಯಾವತ್ತು ನಕ್ಕೊಂತ ಎಲ್ಲರ ಜೊತೆಗೆ ಮನುಷ್ಯಳುವಂತ ಗಾಯಕ ನಮ್ಮ ಬಿಗ್ ಬಾಸ್ ವಿನ್ನರ್ ಹನುಮಂತ ಲಮಾಣಿ ಅವರ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ರಿ, ಜೋರಾದ ಚಪ್ಪಾಳೆ.
ಒಂದ್ ಸಲ ಹನುಮಂತಣ್ಣನ ಅಭಿಮಾನಿಗಳು ಒಂದ್ಸಲ ಸೌಂಡ್ ಬರ್ಲಿ ನೋಡೋಣ. ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ, ಯಾಕಂದ್ರೆ ಹನುಮಂತಣ್ಣಗೆ ಎಷ್ಟು ದೊಡ್ಡ ಸಪೋರ್ಟ್ ಆಗಿ ನಿಂತಿರೋದ್ರೆ ನೀವೆಲ್ಲ. ನಿಜವಾಗ್ಲೂ ಅದು ಹನುಮಂತಣ್ಣ ಗೆಲ್ಲಲಿಲ್ಲ, ಇಡೀ ನಮ್ಮ ಉತ್ತರ ಕರ್ನಾಟಕನ ಗೆದ್ದೈತಿ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಬರ್ಲಿ. ಹನುಮಂತಣ್ಣಾಜಿ ಅವರು ಯಾವಾಗ್ಲೂ ಕೂಡ ಅವರ ಮೊದಲನೇ ಹಾಡ ನಿಮ್ಮೆಲ್ಲರಿಗೆ ಗೊತ್ತೈತಿ, ಶಿವನ ಬಗ್ಗೆ ಹಾಡೇ ಅವರು ಮುಂದಿನ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾರ ಪ್ರತಿ ವೇದಿಕೆ ಮೇಲೂ ಕೂಡ. ಸೊ ಮತ್ತೊಮ್ಮೆ ಬಿಗ್ ಬಾಸ್ ವಿನ್ನರ್ನ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಬಿಗ್ ಬಾಸ್ ವಿನ್ನರ್ ಹನುಮಂತ ಲಮಾಣಿ ಅವರಿಗೆ thank you. ಈಗ ಹನುಮಂತಣ್ಣಾಜಿ ಅವರು ನೇರವಾಗಿ ಇವತ್ತು ಬಹಳ ವಿಶೇಷ ಏನು ಗೊತ್ತನ? ಅಲ್ಲ ಅಲ್ಲ, ಎಂತ ಶಕ್ತಿ ಕೇಳಿಲ್ಲ ಹೇಳ್ತೀನಿ. ಇಲ್ಲಿ ಹಿಂದ ಬಹಳ ವಿಶೇಷವಾಗಿ ಹನುಮಾನ ದೇವರ ಜಾತ್ರಾ ಮಹೋತ್ಸವ. ಇವತ್ತು ಹನುಮಾನ ದೇವರ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ಹನುಮಂತಣ್ಣನ ಬ್ಯೂಟಿಫುಲ್ ಹಾಡು ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. Thank you. ಶುರುವಾಗ್ಲಿ ಶಿವನ ಒಂದು ವಿಶೇಷವಾದಂತ ಒಂದು ಹಾಡು. Okay, live ready.
Hello.